ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತೀಯ ನೌಕಾಸೇನೆಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿರ್ತಾರೆ. ಇದಕ್ಕೆ ಮತ್ತು ಮೆನ್ ಮತ್ತು ವುಮೆನ್ ಇಬ್ಬರು ಕೂಡ ಇದಕ್ಕೆ ಅರ್ಜಿ ಹಾಕ್ಬೋದು. ಇದಕ್ಕೆ ನೀವು ಯಾವ ರೀತಿಯಾಗಿ ಅರ್ಜಿ ಹಾಕುವುದು ಮತ್ತು ಅಪ್ಲಿಕೇಶನ್ ಡೇಟ್ ಎಂದು ಸ್ಟಾರ್ಟ್ ಆಕೈತಿ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ Government Job Update YouTube channel ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಡೇಟ್ ಎಂದು ಸ್ಟಾರ್ಟ್ ಆಕೈತಿ ಅಂತ ನೋಡ್ಬೋದು. ಇಲ್ಲಿ 6 ಡಿಸೆಂಬರ್ 2024ರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಲಾಸ್ಟ್ ಡೇಟ್ ಮತ್ತು ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್ ಮತ್ತು ಆನ್ಲೈನ್ ಅಪ್ಲಿಕೇಶನ್ ಎಂಡ್ ಡೇಟ್ ಇಲ್ಲಿ ನೋಡೋದಾದರೆ 20 ಡಿಸೆಂಬರ್ 2024ರಂದು ಲಾಸ್ಟ್ ಡೇಟ್ ಇರ್ತೈತಿ. ಅಷ್ಟರಲ್ಲಿ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಮತ್ತು ಹುದ್ದೆಗಳು ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ 36 ಹುದ್ದೆಗಳು ಇರ್ತವೆ. ಮತ್ತು ಇದಕ್ಕೆ ಮೆನ್ ಮತ್ತು ವುಮೆನ್ದವರು ಇಬ್ಬರು ಕೂಡ ಇದಕ್ಕೆ ಅರ್ಜಿ ಹಾಕ್ಬೋದು. ವುಮೆನ್ದವ್ರ ಹುದ್ದೆಗಳು ನೋಡೋದಾದರೆ ಇಲ್ಲಿ ನೋಡ್ಬೋದು, ವುಮೆನ್ದವ್ರಿಗೆ 7 ಹುದ್ದೆಗಳು ಇರ್ತವೆ. ಮತ್ತು ಏಜ್ ನೋಡ್ಬೋದು, ಇಲ್ಲಿ ಏಜ್ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ನೋಡೋದಾದರೆ ಇಲ್ಲಿ ನೋಡ್ಬೋದು, born between 2 January 2006 and 1 July 2008 ಇದರ ಮಧ್ಯೆ ಹುಟ್ಟಿದಂಥ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ವಿದ್ಯಾರ್ಥಿ ನೋಡೋದಾದರೆ ನೀವು ಸೆಕೆಂಡ್ PUC ಪಾಸಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೆಕೆಂಡ್ PUC ಪಾಸಾದವರು ಅಪ್ಲಿಕೇಶನ್ ಹಾಕ್ರಿ, ಯಾರು ಕೂಡ ಇದಕ್ಕೆ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಇದಕ್ಕೆ ಯಾವುದೇ ರೀತಿಯಾಗಿ ಎಕ್ಸಾಮ್ ಇರುವುದಿಲ್ಲ. ಇದಕ್ಕೆ ಮೆರಿಟ್ ಮುಖಾಂತರ ಆಯ್ಕೆ ಮಾಡ್ಕೋತಾರೆ. ಮೊದಲ ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಮೊದಲು ನಿಮ್ಗೆ ಮೆರಿಟ್ ಇರ್ತೈತಿ. ಮೆರಿಟ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಅವ್ರನ್ನ ಆದ ತಕ್ಷಣ ಅವಾಗ ವಾಕ್ ಇಂಟರ್ವ್ಯೂ ಇರ್ತೈತಿ. ವಾಕ್ ಇಂಟರ್ವ್ಯೂನಲ್ಲಿ ಪಾಸಂತ ಅಭ್ಯರ್ಥಿಗಳಿಗೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೋತಾರು. ಮತ್ತು ನಿಮಗೆ ಎಲ್ಲಿ ಇಂಟರ್ವ್ಯೂ ಇರ್ತೈತಿ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ವಾಕ್ ಇಂಟರ್ವ್ಯೂ ನಿಮಗೆ ಯಾವ ಯಾವ ಸ್ಥಳಗಳಲ್ಲಿ ಬರ್ಬೋದು ಅಂತ ನೋಡೋದಾದರೆ ಬೆಂಗಳೂರು, ಭೋಪಾಲ್, ಕೋಲ್ಕತ್ತಾ, ವಿಶಾಖಪಟ್ಟಣ ಈ ಸ್ಥಳಗಳಲ್ಲಿ ನಿಮಗೆ ವಾಕ್ ಇಂಟರ್ವ್ಯೂ ಇರ್ತೈತಿ. ಮೊದಲು ನೀವು ಇದನ್ನು ಅಪ್ಲಿಕೇಶನ್ ಹಾಕ್ರಿ. ಅಪ್ಲಿಕೇಶನ್ ಆದ ತಕ್ಷಣ ನಿಮಗೆ ಒಂದು ಮಂತ್ನಲ್ಲಿ ಮೆಸೇಜ್ ಬರ್ತಾವೆ. ಮೆಸೇಜ್ ಬಂದ ತಕ್ಷಣ ನೀವು ಡೇಟ್ ಕೊಡ್ತಾರೆ. ಆ ಡೇಟ್ನಂದ್ರೆ ನೀವು ವಾಕ್ ಇಂಟರ್ವ್ಯೂ ಹೋಗ್ಬೇಕಾಕೈತಿ. ಮತ್ತು ಇದನ್ನು ಅಪ್ಲಿಕೇಶನ್ ಹಾಕಕ್ಕೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಇದನ್ನು ಖುಷಿ ವಿಚಾರ ಅಂತ ಹೇಳ್ಬೋದು. ಒಂದೊಂದು ಎಕ್ಸಾಮ್ಗೆ ಫುಲ್ ಹೈ ಲೆವೆಲ್ ಇಟ್ಟಿರ್ತಾರೆ ಅಪ್ಲಿಕೇಶನ್ ಫೀಸ್ ಆಯ್ತು. ಇದಕ್ಕೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಮತ್ತು ನೀವು ಇದನ್ನು ಯಾವ ರೀತಿಯಾಗಿ ಇದನ್ನು ಅಪ್ಲಿಕೇಶನ್ ಹಾಕಬೇಕಪ್ಪ ಅಂತ ಇಲ್ಲಿ ನೋಡ್ಬೋದು, www.joinindiannavy.government.in ಈ ವೆಬ್ಸೈಟ್ ಮುಖಾಂತರ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಮತ್ತು ಈ ಹುದ್ದೆಗಳು ಹೆಂಗಪ್ಪ ಅಂತಂದ್ರೆ ಇವು ಅಗ್ನಿವೀರ ಸ್ಕೀಮ್ ಥರ ಪೂರಾ 4 ವರ್ಷ ಅಷ್ಟೇ ಇರುವುದಿಲ್ಲ, ಇವು ಪರ್ಮನೆಂಟ್ ಹುದ್ದೆಗಳು ಇರ್ತಾವೆ. ಅದಕ್ಕಾಗಿ ಯಾರು ಕೂಡ ಇದನ್ನು ಮಿಸ್ ಮಾಡಬೇಡ್ರಿ. ಮತ್ತು ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಸಂಪೂರ್ಣವಾಗಿ ಇದನ್ನ ನೋಡ್ಕೋಬೋದು. ನೋಡ್ಕೊಂಡು ಅಪ್ಲೈ ಮಾಡಿರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಕೆಲವೊಂದಿಷ್ಟು ಜನ ವೀಡಿಯೋ ನೋಡ್ತಾ ಇದ್ರೆ ಆದರೂ ಸಬ್ಸ್ಕ್ರೈಬ್ ಮಾಡ್ಕೋದಿಲ್ಲ, ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿಯಾಗಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ಡೈಲಿ ನೀಡ್ತಾ ಇರ್ತೀವಿ.